ಸ್ನೇಹಿತರೆ ನಮಸ್ಕಾರ, ನಾನು Gubbachchi Sathish. ಈ ವಿಡಿಯೋದಲ್ಲಿ ನಾನು ಒಂದು ಪುಸ್ತಕವನ್ನು ಪರಿಚಯಿಸ್ತಾ ಇದ್ದೇನೆ. ಅದು ಶ್ರೀ ನಾಗಸುಬ್ರಹ್ಮಣ್ಯ ದೈವ ಸನ್ನಿಧಾನ ಅಂತ ಶ್ರೀಮತಿ ಟಿ ಎಸ್ ಶೈಲಜಾ ಅವರು ಈ ಒಂದು ಕೃತಿಯನ್ನು ಹೊರತಂದಿದ್ದಾರೆ. ಟಿ ಎಸ್ ಶೈಲಜಾ ಮೇಡಮ್ ಅವರು ನನಗೆ ಪರಿಚಯ ಆಗಿದ್ದು ಒಂದು ಕೃತಿಯ ಮೂಲಕವೇ, ದಾವಣಗೆರೆ ಇದು ನಮ್ಮ ಜಿಲ್ಲೆ ಅಂತ. ನಾನು ತುಮಕೂರಿಂದ ದಾವಣಗೆರೆಗೆ ಬಂದಾಗ ಇಲ್ಲಿನ ಒಂದು ಮಹತ್ವ ಹಿರಿಯರು ಮೊದಲಿಂದಲೂ ಹೇಳ್ಕೊಂಬಂದಿದ್ದಾರಲ್ವ, ದೇಶ ಸುತ್ತಬೇಕು ಇಲ್ಲ ಕೋಶ ಓದಬೇಕು ಅಂತ. ನಾನು ಭಾಳ ವರ್ಷಗಳಿಂದ ಬರೀ ಕೋಶ ಓದ್ಕೊಂಡೇ ಇದ್ದಿದ್ದು, ದೇಶಗಳನ್ನ ಸುತ್ತಿಲ್ಲ. ದಾವಣಗೆರೆಗೆ ಬಂದವನು ಸ್ವಲ್ಪ ಇಲ್ಲೆಲ್ಲ ಓಡಾಡಿದೆ. ಸೊ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಪಡ್ಕೋಬೋದು ಅಂತ ನೋಡಿದಾಗ ದಾವಣಗೆರೆ ಇದು ನಮ್ಮ ಜಿಲ್ಲೆ ಅನ್ನುವ ಒಂದು ಕೃತಿ ಸಿಕ್ತು. ನಾನು ಸ್ವಲ್ಪ ಭಾಗ ಓದ್ಕೊಂಡೆ. ಗಿರಿಜಾ ಮೇಡಮ್ ಅಂತ ಅವರು ಮತ್ತು ಅವರ ಬರೆದಂಥ ಕೃತಿಯನ್ನು ಟಿ ಎಸ್ ಶೈಲಜಾ ಅವರು ಇಂಪ್ರೂವೈಸ್ ಮಾಡಿ ಮತ್ತು ಪ್ರಕಟ ಪರಿಷ್ಕೃತ ಮಾಡಿ ಮುದ್ರಣ ಮಾಡಿದ್ದಾರೆ. ಆನಂತರ ನಾನು ಶೈಲಜಾ ಮೇಡಮ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಇಂಟರ್ವ್ಯೂ ಕೂಡ ಮಾಡಿದೆ. ಇತ್ತೀಚೆಗೆ ದಾವಣಗೆರೆಯಲ್ಲಿ ಅವರ ಒಂದು ಹೊಸ ಪುಸ್ತಕ ಶ್ರೀ ನಾಗಸುಬ್ರಹ್ಮಣ್ಯ ದೈವ ಸನ್ನಿಧಾನ ಹೊರಗಡೆ ಬಂತು, ಬಿಡುಗಡೆ ಆಯಿತು. ಭಾಳ ಚೆನ್ನಾಗಾಯಿತು ಆ ಕಾರ್ಯಕ್ರಮ. ನಾನು ಹೋಗಿದ್ದೆ ಕಾರ್ಯಕ್ರಮಕ್ಕೆ. ಇಲ್ಲಿ ದಾವಣಗೆರೆಯ ಕನ್ನಡ ಭವನದಲ್ಲಿ, ಕುವೆಂಪು ಕನ್ನಡ ಭವನದಲ್ಲಿ ಪುಸ್ತಕ ಬಿಡುಗಡೆ ಭಾಳ ಚೆನ್ನಾಗಾಯಿತು. ಅಲ್ಲಿ ಬಂದಿದ್ದವರೆಲ್ಲ ಭಾಳ ಚೆನ್ನಾಗಿ ಮಾತಾಡಿದ್ರು. ಪೂರ್ತಿ ಕಾರ್ಯಕ್ರಮಕ್ಕೆ ನನಗೆ ಇರಲಿಕ್ಕಾಗಲಿಲ್ಲ. ಸೊ ಈ ಒಂದು ಕೃತಿ ಏನಿದೆ ಶ್ರೀ ನಾಗಸುಬ್ರಹ್ಮಣ್ಯ ದೈವ ಸನ್ನಿಧಾನ ಭಾಳ ಉಪಯುಕ್ತವಾದ ಕೃತಿ. ನಾನು ಅವತ್ತು ತಗೊಂಬಂದೆ, ಅವತ್ತೇ ನೋಡಿದೆ. ಸೊ ಇವತ್ತು ಮತ್ತೊಮ್ಮೆ ಕಣ್ಣಾಡಿಸ್ಬಿಟ್ಟು ಇದನ್ನು ಪರಿ ಒಂದು ಪರಿಶೀಲಿಸಿ ಹೇಳ್ತಾ ಇದ್ದೇನೆ. ಇದು ಭಾಳ ಉಪಯುಕ್ತವಾದ ಕೃತಿ. ನೀವು ನಾಗದೇವರ ಆರಾಧಕರಾಗಿದ್ದರೆ ನಿಮ್ಮ ಮನೆಯಲ್ಲಿ ಈ ಪುಸ್ತಕ ಇದ್ದರೆ ನಿಮಗೆ ಸಾಕಷ್ಟು ಕುತೂಹಲಕರ ಒಂದು ಫ್ಯಾಕ್ಟ್ಸ್ ಇರುವಂತಹ ಮಾಹಿತಿ ನಿಮಗೆ ನಾಗದೇವರ ಬಗ್ಗೆ ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲೆಲ್ಲ ಇದೆ ಅದು ಇದ್ರ ಬಗ್ಗೆ ಮಾಹಿತಿ ಭಾಳ ಚೆನ್ನಾಗಿ ಸಿಗುತ್ತೆ. ಇದು ಕರ್ನಾಟಕ ರಾಜ್ಯದ ನಾಗಸುಬ್ರಹ್ಮಣ್ಯ ಕ್ಷೇತ್ರಗಳ ಬಗ್ಗೆನೇ ಬರೆದಿರುವಂತಹ ಒಂದು ಉಪಯುಕ್ತ ಕೃತಿ. ಅವರ ಅಕ್ಕನವರಾದ ಶ್ರೀಮತಿ ಶಿವಗಂಗಮ್ಮನವರಿಗೆ ಇದನ್ನು ಅರ್ಪಿಸಿದ್ದಾರೆ. ಸೊ ಈ ಒಂದು ಕೃತಿಗೆ ಟಿ ಎಸ್ ಶೈಲಜಾ ಅವರೇ ಬರೆದಿರುವ ಒಂದು ಅಂತರಂಗದ ಮಾತು, ಅಂದರೆ ಅವರ ಮಾತುಗಳಲ್ಲೇ ಹೇಳುವ ರೀತಿಯಲ್ಲಿ ನಮ್ಮ ತುಂಬ ಜನಗಳಿಗೆ ಇಲ್ಲಿ ಕುಗ್ಗೆ ಕುಕ್ಕೆ ಸುಬ್ರಹ್ಮಣ್ಯ ಮತ್ತು ಘಾಟಿ ಸುಬ್ರಹ್ಮಣ್ಯ ದೇವಾಲಯಗಳ ಬಗ್ಗೆ ಸಾಕಷ್ಟು ಮಾಹಿತಿ ಗೊತ್ತಿರುತ್ತೆ. ಆದರೆ ರಾಜ್ಯದಲ್ಲಿ ಭಾಳಷ್ಟು ಸುಬ್ರಹ್ಮಣ್ಯ ದೇವಾಲಯಗಳಿವೆ, ಅವುಗಳ ಬಗ್ಗೆ ಮಾಹಿತಿ ಗೊತ್ತಿರಲ್ಲ. ಮತ್ತು ನೂರಾರು ಸಾವಿರಾರು ವರ್ಷ ಇತಿಹಾಸ ಕೂಡ ಇರುತ್ತೆ ಅದ್ರ ಬಗ್ಗೆ ಎಲ್ಲ. ಮತ್ತು ಹಲವಾರು ಒಂದು ಸಮಸ್ಯೆಗಳಿಗೆ ಪರಿಹಾರನ ಈ ದೇವರನ್ನು ನಂಬಿರುವವರು ಈ ಮೂಲಕ ಅಲ್ಲಿ ಕಂಡಿಡ್ಕೊಂಡಿರ್ತಾರೆ. ಸೊ ಅವರಿಗೆ ಏನೇನು ಒಂದು ಅಲ್ಲಿ ವಿಶೇಷತೆ ಇದೆ ಅನ್ನೋದನ್ನೆಲ್ಲ ಪರಿಶೀಲಿಸಿ ಆ ಜಾಗದ ಒಂದು ಫೋಟೋಗಳೊಂದಿಗೆ ಕೂಡ ಈ ಕೃತಿಯನ್ನು ಮೇಡಮ್ ಹೊರಗಡೆ ತಂದಿದ್ದಾರೆ. ಇದಕ್ಕೆ ಮುನ್ನುಡಿ ಕೂಡ ಬರೆದಿರೋ ಹಿರಿಯ ಕವಿಯಿತ್ರಿ ಮತ್ತು ಲೇಖಕಿಯರಾದ ಶ್ರೀಮತಿ ಅರುಂಧತಿ ರಮೇಶ್ ಅವರು ಕೂಡ ಭಾಳ ಸಂಕ್ಷಿಪ್ತವಾಗಿ ಆದರೆ ಉಪಯುಕ್ತವಾದಂತಹ ಒಂದು ಮುನ್ನುಡಿಯನ್ನು ಬರೆದಿದ್ದಾರೆ. ಸೊ ಆದಿಮೂಲದ ಪರಶುರಾಮರಿಂದ ಐದು ಸಾವಿರ ವರ್ಷಗಳ ಮೊದಲೇ ಸ್ಥಾಪಿಸಲ್ಪಟ್ಟ ಘಾಟಿ ಸುಬ್ರಹ್ಮಣ್ಯದ ಕುಕ್ಕೆಯ ಲಿಂಗದ ಪೂಜೆ ವಾಸುಕಿ ನಗರ ಆರಾಧನೆಯಾಗಿ ತಲುಪುತ್ತದೆ. ಆ ಮೃತ್ತಿಕ ಪ್ರಸಾದದ ಮಹತ್ವವೂ ಕಂಡುಬರುತ್ತದೆ. ಈ ರೀತಿ ಆಮೇಲೆ ಘಾಟಿ ಸುಬ್ರಹ್ಮಣ್ಯದ ಬಗ್ಗೆ, ಆಮೇಲೆ ಮೈಸೂರು ಹತ್ರ ಇರೋ ಒಂದು ಮಧ್ಯ ಸುಬ್ರಹ್ಮಣ್ಯ ಕ್ಷೇತ್ರದ ಬಗ್ಗೆ ಕೂಡ ಭಾಳ ಚೆನ್ನಾಗಿ ಇದರಲ್ಲಿ ಬರೆದಿದ್ದಾರೆ. ಆಮೇಲೆ ಈ ಪರಿವಿಡಿ ನೋಡಿದಾಗ ಗೊತ್ತಾಗೋದು ಯಾವ್ಯಾವ ನಾಗಕ್ಷೇತ್ರಗಳ ಬಗ್ಗೆ ಎಲ್ಲ ಈ ಪುಸ್ತಕದಲ್ಲಿದೆ ಅಂತ. ಮೊದಲು ಕುಕ್ಕೆ ಸುಬ್ರಹ್ಮಣ್ಯ ದೇವಾಲಯ, ಇದನ್ನು ಆದಿ ಸುಬ್ರಹ್ಮಣ್ಯ ಕ್ಷೇತ್ರ ಅಂತ ಕೂಡ ಕರೀತಾರೆ. ಬಹಳ ಪುರಾತನವಾದ ಮತ್ತು ಇತಿಹಾಸ ಇರುವಂತಹ ಒಂದು ಕ್ಷೇತ್ರ. ಶ್ರೀ ಘಾಟಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಇಲ್ಲಿ ಬೆಂಗಳೂರು ಹತ್ರ ಬರುತ್ತೆ, ದೊಡ್ಡಬಳ್ಳಾಪುರ ಹತ್ರ ಏನೋ ಮಧ್ಯ ಸುಬ್ರಹ್ಮಣ್ಯ ಕ್ಷೇತ್ರ ಅದು. ನಾಗಲಮಡಿಕೆ ಸುಬ್ರಹ್ಮಣ್ಯ ದೇವಾಲಯ, ಅದು ಅಂತ್ಯ ಸುಬ್ರಹ್ಮಣ್ಯ ಕ್ಷೇತ್ರ ಅಂತ ಕರೀತಾರೆ. ಸೊ ಇದ್ರ ಬಗ್ಗೆ ಎಲ್ಲ ಮೊದಲನೇ ಇದರಲ್ಲಿ ಅಧ್ಯಾಯಗಳಲ್ಲಿ ಮಾಹಿತಿ ಇದೆ. ಆಮೇಲೆ ನೋಡಿ ಇಲ್ಲಿ ಯಾವ್ಯಾವ ಜಿಲ್ಲೆಗಳ ಬಗ್ಗೆ, ಬೀದರ್ ಜಿಲ್ಲೆ, ನೀವು ಪುಸ್ತಕವನ್ನು ಓದಿದ್ರೆ ಯಾವ್ಯಾವ ಜಿಲ್ಲೆಯಲ್ಲಿರುವ ಪ್ರಮುಖ ನಾಗದೇವತೆಗಳ ದೇವಸ್ಥಾನಗಳ ಬಗ್ಗೆ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಬೀದರ್ ಜಿಲ್ಲೆ, ಗುಲ್ಬರ್ಗ, ಧಾರವಾಡ, ವಿಜಯನಗರ, ಬಳ್ಳಾರಿ, ಹಾವೇರಿ, ಉತ್ತರ ಕನ್ನಡ ಜಿಲ್ಲೆ, ದಾವಣಗೆರೆ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ಶಿವಮೊಗ್ಗ ಜಿಲ್ಲೆ, ಉಡುಪಿ, ಚಿಕ್ಕಮಗಳೂರು, ತುಮಕೂರು, ಚಿಕ್ಕಬಳ್ಳಾಪುರ, ಕೋಲಾರ, ಬೆಂಗಳೂರು, ರಾಮನಗರ, ಮಂಡ್ಯ, ಹಾಸನ, ದಕ್ಷಿಣ ಕನ್ನಡ ಜಿಲ್ಲೆ, ಕೊಡಗು, ಮೈಸೂರು ಜಿಲ್ಲೆ, ಈ ಎಲ್ಲ ಜಿಲ್ಲೆಗಳ ಒಂದು ಮಾಹಿತಿಯನ್ನು ಶೈಲಜಾ ಮೇಡಮ್ ಅವರು ಕಲೆಕ್ಟ್ ಮಾಡಿ ಅದನ್ನು ಸಂಗ್ರಹಿಸಿ ಚಿತ್ರಗಳೊಂದಿಗೆ ಒಂದು ಉಪಯುಕ್ತ ಗ್ರಂಥವನ್ನು ಕೊಟ್ಟಿದ್ದಾರೆ. ಇದು ಯಾವುದೋ ಒಂದು ಪುಸ್ತಕ ನಾವು ಬರಿತೀವಿ ಅನ್ನೋದಲ್ಲ, ಸಮಾಜಕ್ಕೆ ಉಪಯೋಗವಾಗುವಂತಹ ಹಲವಾರು ಪುಸ್ತಕಗಳನ್ನು ಕೂಡ ನಾವು ಬರಿಬೋದು. ಸೊ ಅದಕ್ಕೆ ನಿರ್ದಿಷ್ಟವಾಗಿ ಇದೇ ಪ್ರಕಾರಗಳಿಗೆ ಇವರು ಬರೆದಿರುವ ಇತರ ಕೃತಿಗಳು, ದಾವಣಗೆರೆ ಇದು ನಮ್ಮ ಜಿಲ್ಲೆ, ಜೊತೆಗೆ ಜಲಸಿರಿಯ ಸೊಬಗು, ಪ್ರವಾಸಕ್ಕೊಂದು ಕೈಪಿಡಿ, ಇವನ್ನೆಲ್ಲ ನೋಡಿದಾಗ ಸಾಮಾಜಿಕವಾಗಿ ಜನರ ಜನರಿಗೆ ಉಪಯೋಗಕ್ಕೆ ಬರಬೇಕು. ಆ ರೀತಿಯ ಪುಸ್ತಕಗಳನ್ನ ರಚಿಸಿದ್ದಾರೆ ಮೇಡಮ್ ಅವರು. ಶ್ರೀ ಪುಸ್ತಕದ ಅಂತ್ಯದಲ್ಲಿ ಶ್ರೀ ಸುಬ್ರಹ್ಮಣ್ಯ ಅಷ್ಟೋತ್ತರ ಶತನಾಮಾವಳಿ ಕೂಡ ಇದೆ. ಈ ಪುಸ್ತಕದ ಮೌಲ್ಯ ಬಂದ್ಬಿಟ್ಟು ನೂರ ಎಪ್ಪತ್ತೈದು ರೂಪಾಯಿ ಆಗುತ್ತೆ. ಈ ಪುಸ್ತಕ ಬೇಕಂದರೆ ನೀವು ನನ್ನ Whatsapp ಸಂಖ್ಯೆ double nine eight double six nine two three four ಟುಗೆ ನಿಮ್ಮ ಒಂದು ಕೋರಿಕೆಯನ್ನು Whatsapp ಮಾಡ್ಬೋದು.
ಅಂಚೆ ವೆಚ್ಚ ಸರಿ ಇನ್ನೂರು ರೂಪಾಯಿ ಆಗುತ್ತೆ. ನಾನು ಇದು ನಿಮಗೆ ಕಳಿಸ್ಕೊಡೋ ವ್ಯವಸ್ಥೆಯನ್ನು ಮಾಡ್ತೀನಿ. ಅದೇ ರೀತಿ ದಾವಣಗೆರೆ ಇದು ನಿಮ್ಮ ನಮ್ಮ ಜಿಲ್ಲೆ ಪುಸ್ತಕ ಬೇಕಾದವರು ಕೂಡ ನನ್ನ ಮೊಬೈಲ್ ಸಂಖ್ಯೆಯನ್ನು ನೀವು ಸಂಪರ್ಕಿಸ್ಬೋದು ಅಂತ ಹೇಳ್ತಾ, ಈ ಒಂದು ಅಮೂಲ್ಯ ಉಪಯುಕ್ತ ಮಾಹಿತಿಯುಕ್ತ ನಾಗದೇವರ ಬಗ್ಗೆ ವಿಶೇಷ ಒಂದು ಮಾಹಿತಿಯನ್ನು ನೀಡುವಂತಹ ಪುಸ್ತಕ ಕೊಟ್ಟ ಶ್ರೀಮತಿ ಟಿ ಎಸ್ ಶೈಲಜಾ ಮೇಡಮ್ ಅವ್ರಿಗೆ, ಸೊ ಅವರು ಅವ್ರದ್ದೇ ಪ್ರಕಾಶನ ಮೂಲಕ ಗಿರಿಶೈಲ ಪ್ರಕಾಶನ ದಾವಣಗೆರೆ ಮೂಲಕನೂ ಕೂಡ ಪ್ರಕಟ ಮಾಡಿದ್ದಾರೆ. ಅವರಿಗೆ ನನ್ನ ವೈಯಕ್ತಿಕ ಧನ್ಯವಾದಗಳನ್ನ ಹೇಳ್ತಾ ಈ ವಿಡಿಯೋ ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದಗಳು.